ನೋಡಿ, ನಾನು ಹಸಿ ಅವರೆಕಾಯಿ ಉಪ್ಸಾರು ಮಾಡಿದ್ದೀನಿ, ಜೊತೆಗೆ ಮುದ್ದೆ. ಇದು ಉಪ್ಸಾರು ಅಂತಾರೆ ನಮ್ಮ ಕಡೆ. ಇದು ನಾವು ಖಾರ ಬೇರೆ ನೀರು ಬೇರೆ ಮಾಡಲ್ಲ, ಇದೇ ಥರ ಉಪ್ಸಾರು ಮಾಡೋದು. ಎಷ್ಟು ಚೆನ್ನಾಗಿದೆ ನೋಡಿ. ಬನ್ನಿ, ಇದು ಹೇಗೆ ಮಾಡಿ ಅಂತ ಒಂದ್ಸಲ ಕ್ಲಿಪ್ಪಿ ನೋಡ್ಕೊಂಬರೋಣ. ಉಪ್ಸಾರು ಜೊತೆಗೆ ಮುದ್ದೆ ಎರಡೂ ಮಾಡಿದ್ದೀನಿ, ನೋಡ್ಕೊಂಬನ್ನಿ ಬನ್ನಿ. ಹಾಯ್ ಹಲೋ, ಎಲ್ಲರದ್ದು ಹಬ್ಬ ಆಯಿತಾ? ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಶಶಿ ಮಾತಾಡ್ತೀನಿ. ಬೆಳಗ್ಗೆ ನಾನು 12 o'clock ನಾನು ಮಲಗಿರೋದನ್ನು ಇವಾಗಿದ್ದೀನಿ ಸಿಕ್ಕ ತಟ್ಟಿಗೆ. ಏನಂದರೆ ಚಳಿ ಮಳೆ ಬರ್ತೈತೆ, ಮೈಗ್ರೇನ್ ಬೇರೆ, ಅದಕ್ಕೆ ನಾನು ಎದ್ದು ಆಚೆ ಎಲ್ಲೂ ಓಡಾಡಿಲ್ಲ. ಅದಕ್ಕೆ ಚಳಿ ಚಳಿ ಆಗುತ್ತೆ. ತುಂಬಾ ಹೊಟ್ಟೆ ಬೇರೆ ಹಸಿತೈತೆ. ಅದಕ್ಕೆ ಒಂದು ಸಿಂಪಲಾಗಿ ನಾನೊಂದು ಮುದ್ದೆ ಉಪ್ಸಾರು ಮಾಡ್ತೀನಿ ಅಂತ ನೋಡಿ ಹೇಗಿದೆ ಅಂತ. ಅದು ನೋಡ್ತಾರೆ ಹೊಟ್ಟೆ ತುಂಬ ಹೋಗ್ಬಿಡ್ತೀನಿ ನಮಗೆ, ನಿಜವಾಗ್ಲೂ ಅಷ್ಟು ಚೆನ್ನಾಗಿರುತ್ತೆ, ಆ ಥರ ಟೇಸ್ಟ್ ಇರುತ್ತೆ ಅದು. ನೀವು ಒಂದು ಸಲ ಮಾಡಿ ನೋಡಬೇಕು. ಈ ಥರ ಚಳಿಗೆ ನೀವು ಊಟ ಮಾಡಬೇಕು. ಹಸಿ ಅವರೆಕಾಯಿ, ತೊಗರಿಕಾಯಿ, ಅಲಸಂದೆ ಕಾಳು, ಇದರ ಯಾವುದ್ರಾಗಾದ್ರೂ ನೀವು ಉಪ್ಸಾರು ಮುದ್ದೆ ಮಾಡ್ತಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಹಬ್ಬ ಮುಗೀತಾ? ಎಲ್ಲರೂ ನನಗೆ ಯಾರು ಕಜ್ಜಾಯ ತಂದು ಕೊಟ್ಟಿಲ್ಲ. ಏನೋ ಈ ವರ್ಷ ನನಗೆಲ್ಲೂ ಕಜ್ಜಾಯ ಕೊಡೋರು, ನನಗೆ ಒಂದು ಇಬ್ಬರು ಕೊಡೋರು. ಅವ್ರ ಮನೇಲಿ ಸಾವಾಗಿತ್ತಂತ ಅವ್ರು ಹಬ್ಬ ಮಾಡಿಲ್ಲ, ಅದಕ್ಕೋಸ್ಕರ. ಪರವಾಗಿಲ್ಲ ಬಿಡಿ. ಒಂದು ಇನ್ಸ್ಟಾಗ್ರಾಮ್ ಪೇಜ್ ನಾನು ಒಂದು ಮೆಸೇಜ್ ಹಾಕಿದ್ದೀನಿ ಅವ್ರಿಗೆ. ಅವ್ರವ್ರಿಗೆ ನಾಳೆಲ್ಲ ನಾಡ್ದು ಅವರು ಕಜ್ಜಾಯದ ಊರನ್ನ ಕಳಿಸ್ತಾರೆ ನನಗೆ. ಕಳಿಸಿದ್ಮೇಲೆ ನಿಮಗೆ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಅದಕ್ಕೆ ನಿಮಗೆ ಒಂದು ಒಳ್ಳೆ ಉಪ್ಸಾರು ಮಾಡ್ತೀನಿ, ಬನ್ನಿ. ಅದು ನೋಡ್ಕೊಂಡು ಹೊಟ್ಟೆನೇ ತುಂಬ ಗೊತ್ತೀನಿ, ಅಷ್ಟು ಚೆನ್ನಾಗಿರುತ್ತೆ ಅದು, ಅಷ್ಟು ಸಿಂಪಲ್ಲು. ಮತ್ತು ಅದಕ್ಕೆ ಒಗ್ಗರಣೆ ಏನೂ ಬೇಡ, ಅದಕ್ಕೆ ಕಾಳುಗಷ್ಟು ಒಗ್ಗರಣೆ ಹಾಕೋದು ಚೆನ್ನಾಗಿರಲ್ಲ. ಇದು ನಮ್ಮ ಅಮ್ಮರ ಮನೆ ಸೈಡು ಈ ಹಸಿ ಕಾಳು ಸೀಸನ್ ಬಂದರೆ ಯಾವ ನನಗೆ ಇದು ಪರಿಮಳ, ಈ ಸ್ಮೆಲ್ಲಿಗೆ ನನಗೆ ಮನೆಯೆಲ್ಲ ಗಮ್ಮಂತಲ್ಲ ಖುಷಿ ಆಗ್ಬಿಡುತ್ತೆ ನನಗೆ. ಏನೋ ನಾನು ಬಿರಿಯಾನಿ ತಿಂದೋದ್ಕಿಂತ ಜಾಸ್ತಿ ಖುಷಿ ಆಗುತ್ತೆ ನನಗೆ, ಅಷ್ಟು ಚೆನ್ನಾಗಿರುತ್ತೆ. ನಮ್ಮ ಅಮ್ಮರ ಮನೆ ಬಂದು ತುಮಕೂರು, ಒಂದು ಸಲ ಹೇಳಿದ್ದೀನಿ ನಾನು. ಆ ಕಡೆ ಜಾಸ್ತಿ ಇದನ್ನೇ ಮಾಡೋದು, ಇದೇ ಥರ ಜಾಸ್ತಿ ಉಪ್ಸಾರು, ಆಮೇಲೆ ಉಪ್ಪು ಕಾಳು ಬೇಯಿಸಿಟ್ಟು ಗೊಜ್ಜಿಸ್ಕೋದು, ಅದೊಂದಿನ ತೋರಿಸ್ತೀನಿ, ಅದು ಈಸಿನೇ. ಆದರೆ ನನಗೆ ಹೇಳ್ತಾರೆ, ನನಗೆ ಬಾಯಲ್ಲಿ ನೀರು ಬರುತ್ತೆ ಉಪ್ಸಾರು ಮುದ್ದೆ ಅಂದರೆ. ಚಳಿಗೂ ಮಳೆಗೂ ಅದೇ ಬೇಕನ್ಸುತ್ತಲ್ವ, ಅದಕ್ಕೆ ನಾನದು ಪುಟಾಣಿ ಕುಕ್ಕರ್ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಕಾಳು ಚೆನ್ನಾಗಿ ತೊಳೆದ್ಕೊಂಡಿದ್ದೀನಿ ನೋಡಿ. ಹಸಿ ಅವರೆಕಾಯಿ ಉಪ್ಸಾರು.
ಇದು ಮಂಡ್ಯ ಸೈಡೆಲ್ಲ ಖಾರ ಬೇರೆ ನೀರು ಬೇರೆ ಮಾಡ್ತಾರೆ, ನಾವು ಎರಡನ್ನೂ ಒಟ್ಟಿಗೆ ಹಾಕ್ತೀವಿ. ನಾನಿವಾಗ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇಷ್ಟೇ ಸಿಂಪಲ್ ಇದು, ಇದಕ್ಕೇನು ಖರ್ಚಿಲ್ಲ, ಏನಿಲ್ಲ. ನಾನು ಉಪ್ಪು ಹಾಕ್ತೀನಿ ಒಂದು ಸ್ಪೂನಷ್ಟು. ಇದಕ್ಕೆ ನಾನು ಇನ್ನೂ ಸ್ವಲ್ಪ ನೀರು ತೊಗೊಂಡ್ಬರ್ತೀನಿ. ಅಂದರೆ ಇಷ್ಟು ನೀರು ಹಾಕ್ತೀನಿ. ಇದು 2 ವಿಸಿಲ್ ಮಾಡಿಕೊಂಡ್ರೆ ಸಾಕು. ಅದಕ್ಕೆ ಏನು ಗೊತ್ತಿದು, ಫಟಾಫಟ ಒಂದು 10-15 ನಿಮಿಷಕ್ಕೆಲ್ಲ ಮುಗ್ದೋಗುತ್ತೆ. ಗ್ಯಾಸ್ ಅಂಟಿಸಿ ನೋಡಿ, ಇದಾಯ್ತು. ಇದು ಆಫ್ ಮಾಡೋಣ. ಸ್ವಲ್ಪ ತಣ್ಣಗೆ ನೋಡಿ, ತಣ್ಣಗಾಗಿದೆ ನೋಡಲ್ಲ. ನಾನು ಇವಾಗ ಅದನ್ನು ಫಿಲ್ಟ್ರ್ ಮಾಡ್ಕೊತೀನಿ. ನೋಡಿ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಕಾಳುಮೆಣಸು, ಇದು ತೊಳೆದು ಚೆನ್ನಾಗಿ ಇಟ್ಕೊಳ್ಳಿ ಹುಣಸೆಹಣ್ಣು, ಒಂದು ನಿಂಬೆಹಣ್ಣು ಗಾತ್ರ, ಒಂದು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ. ಇದ್ರ ಜೊತೆಗೆ ನಾನು ಕಾಳು ತೊಗೊಳ್ತೀನಿ, ಮೆಣಸಿನ್ಕಾಯಿ ತೊಗೊಳ್ತೀನಿ ಫಸ್ಟು. ಸ್ವಲ್ಪ ಒಂದೆರಡು ಮೆಣಸಿನ್ಕಾಯಿನ ಎತ್ತಿಡ್ತೀನಿ, ಆಮೇಲೆ ಲಾಸ್ಟಾಗಿ ಕಿವುಚ್ಕೊಳಕ್ಕೆ. ಹುಣಸೆಹಣ್ಣು, ಬೆಳ್ಳುಳ್ಳಿ, ಬೇಯಿಸಿರೋಂಥ ಮೆಣಸಿನ್ಕಾಯಿ, ಕೊತ್ತಂಬರಿ ಆಮೇಲೆ ಹಾಕಬೇಕು, ಇವಾಗ ಹಾಕ್ಬಾರ್ದು. ಸ್ವಲ್ಪ ಮೆಣಸು, ಕೊತ್ತಂಬರಿ ಏನು ಗೊತ್ತಾ, ನಾವು ಇದೇನು ಮಿಕ್ಸಿ ಆಫ್ ಮಾಡ್ತೀವಿ ನನಗೆ ಹಾಕಬೇಕು. ಇದ್ರ ಜೊತೆ ನಾನು ನೋಡಿ ಇಷ್ಟು ಕಾಳು ತೊಗೊತೀನಿ. ಇವಾಗ ಇದಕ್ಕೆ ನಾವು ರುಬ್ಬೋದಕ್ಕೆ ನಾವು ಈ ಕಾಳು ನೀರೇ ಹಾಕೋಬೇಕು, ತಣ್ಣೀರು ಹಾಕೋದು ಚೆನ್ನಾಗಿರಲ್ಲ. ಅದಕ್ಕೆ ಸ್ವಲ್ಪ ನೀರು ತಣ್ಣಗೆ ಇಡ್ತೀನಿ. ಈ ರುಬ್ಕೊಂಬರ್ತೀನಿ ಬನ್ನಿ ಅಂತ. ಇದು ಬೇಯಿಸಿರೋಂಥ ನೀರು ಹಾಕ್ತಾಯಿದ್ದೀನಿ, ಯಾಕೆ ತಣ್ಣೀರು ಹಾಕ್ಬಾರ್ದು ಅದಕ್ಕೆ. ನೋಡ್ದಲ್ಲ, ಇದಕ್ಕೆ ಇವಾಗ ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ. ನೋಡಿ, ರುಬ್ಬಿದ್ದೀನಿ ಇವಾಗ. ಮನೆಲ್ಲ ಗಮ್ಮಂತ ಇರ್ತೀವಿ ಈ ಖಾರ ಮಾಡಿಬಿಟ್ರೆ ಅಂತಾರೆ. ಇದಕ್ಕೆ ನಾವು ಇದನ್ನೇ ನೀರು ಹಾಕೋಣ ಮಿಕ್ಸಿ ಜಾರ್ಗೆ. ಬಿಸಿ ಇದೆ.
ಇದಕ್ಕೆ ಇನ್ನೊಂದು ಸ್ವಲ್ಪ ನಾವು ಉಪ್ಪು ಹಾಕೋಬೇಕು. ನಾವು ಕಾಳಿಗೆ ಜಾಸ್ತಿ ಆಗೋದಂತ ಕಮ್ಮಿ ಹಾಕ್ತೀನಿ ನೋಡಿ. ಇವಾಗ ಇದು ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಒಗ್ಗರಣೆ ಬೇಡ, ಬರೀ ಸುಮ್ಮನೆ ಬಿಸಿ ಮಾಡಬೇಕು. ಬಿಸಿ ಬಿಸಿ ಅನ್ನ ಮಾಡಿಬಿಟ್ಟು ಈ ಉಪ್ಸಾರು ಸ್ವಲ್ಪ ತುಪ್ಪ ಹಾಕೊಂಡು ತಿಂದ್ಬಿಟ್ರೆ ಹೆಂಗೆ ನಿದ್ದೆ ಬರುತ್ತೆ ಅಂದರೆ ಹೆಂಗೆ ಮಾಡ್ತೀವಿ ನಮಗೆ ಗೊತ್ತಿಲ್ಲ. ಇವಾಗ ಇದನ್ನು ಬಿಸಿ ಮಾಡ್ತೀನಿ ಬನ್ನಿ. ನೋಡಿ, ಇವಾಗ ಇದನ್ನು ಸುಮ್ಮನೆ ಬಿಸಿ ಮಾಡಬೇಕು, ಕುದಿಸ್ಬಾರ್ದು. ಅದಕ್ಕೋಸ್ಕರ ನನ್ನ ಮಗಳು ಬಜ್ಜಿ ಬೇಕಂತೆ, ಅದಕ್ಕೆ ಬಜ್ಜಿ ಕಲಸಿಟ್ಟೀನಿ, ಬಾಳೆಕಾಯಿ ಬಜ್ಜಿಗೆ. ಅವಳು ಈ ಅವರೆಕಾಯಿ ಎಲ್ಲ ತಿನ್ನೋದಿಲ್ಲ, ಅದಕ್ಕೆ. ನೋಡಿ, ಇದು ಇಷ್ಟೇ ಆಗಬೇಕು, ಇದು ಕುದಿಬಾರ್ದು ಮತ್ತು ಉಕ್ಕಬಾರ್ದು. ಇವಾಗ ಇದು ಇಷ್ಟಾದರೆ ಸಾಕು, ಸುಮ್ಮನೆ ಹಿಂಗೆ ಬಿಸಿ ಮಾಡಬೇಕು. ಇದು ಉಪ್ಸಾರು ಇಷ್ಟು ನೀರಂಗಿದ್ರೆ ಚೆಂದ. ಇವಾಗ ಇದು ಸಾರು ರೆಡಿ ಇದೆ. ಮುದ್ದೆ ಮಾಡಿ ತೋರಿಸ್ತೀನಿ ಬನ್ನಿ. ಆಮೇಲೆ ದೊಡ್ಡದಲ್ಲಿ 2 ಗ್ಲಾಸ್ ನೀರಿಟ್ಟಿದ್ದೀನಿ ಮುದ್ದೆಗೆ, 2 ಮುದ್ದೆ ಮಾಡ್ತೀನಿ ನೋಡಿ ಹೇಗೆ ಮಾಡ್ತೀನಿ ಅಂತ.
ಯಾರಿಗಮ್ಮ ಎರಡು? ಯಾರಿಗೆ ಎರಡು?
ನನಗೊಂದು ನಿನಗೊಂದು.
ರಾಮ. ಅಯ್ಯೋ, ಅನ್ನ ಇನ್ನ ತಿಂತದೆ ಕುಳಿಯ. ತಿನ್ನು ಬೇಗ ತಿನ್ನು, ನಡಿಯಪ್ಪ ತಿನ್ನು ನಡಿ.
ನಾನು ಸ್ವಲ್ಪ ತುಪ್ಪ ಹಾಕ್ತೀನಿ. ಸ್ವಲ್ಪ ರಾಗಿ ಹಸಿಟ್ಟು ಹಾಕ್ತೀನಿ. ನೋಡಿ, ನೀರು ಉಕ್ತಾಯ್ತು. ಇವಾಗ ಇದಕ್ಕೆ ನಾನು ಹಸಿಟ್ಟು ಹಾಕ್ತೀನಿ. ಕಮ್ಮಿ ಇಟ್ಕೊಳ್ತೀನಿ ಉರಿರಿ. ಹಸಿಟ್ಟು ನೋಡ್ಕೊಂಡು ಹಾಕೋಬೇಕು, ಗಟ್ಟಿ ಆಗ್ಬಿಟ್ರೆ ಮುದ್ದೆ ಚೆನ್ನಾಗಿರಲ್ಲ ಅಂತ.
ಮುಂದೆ ಬಾ. ಬಾ ಕುಳಿ.
ನಾನು ಚಪಾತಿ ಕೋಲಲ್ಲೇ ಮುದ್ದೆ ಮಾಡೋದು ಯಾವಾಗಲೂ. ಅದಕ್ಕೆ ಇನ್ನೂ ಸ್ವಲ್ಪ ಹಸಿಟ್ಟು ಹಾಕ್ತೀನಿ. ಸ್ವಲ್ಪ ಮುದ್ದೆ ತೆಳ್ಳಗಿದೆ, ಚೆನ್ನಾಗಿರುತ್ತೆ.
ಇವಾಗ ಇದಕ್ಕೆ ನಾನು ಇಷ್ಟೇ ಅದೊಂದು ಲಿಡ್ ಕ್ಲೋಸ್ ಮಾಡ್ತೀನಿ. ಒಂದು 3 ನಿಮಿಷ ಬಿಡೋಣ ಅದನ್ನು, ಚೆನ್ನಾಗಿ ಬಾಯ್ಲಾಗಲಿ.
ನೋ.
ನೋಡಿ, 1-2 ನಿಮಿಷ ಆಗಿದೆ. ಇವಾಗ ನೋಡೋಣ, ಚೆನ್ನಾಗಿದ್ದೀರ ನಾದ್ಬೇಕು ನಾವು ಮುದ್ದೆನ. ಇದು ಮುದ್ದೆ ರೆಡಿಯಾಗಿದೆ, ಮುದ್ದೆ ಕಟ್ಟೋಣ ಬನ್ನಿ. ಇದ್ರ ಮೇಲೆ ಕೂಡ ನಾನು ಕಟ್ತೀನಿ ನಾನು, ಏನು ತೊಂದರೆ ಇಲ್ಲ. ಚೆನ್ನಾಗಿ ನಾದಿದ್ದೀನಿ ಮುದ್ದೆ ಇವಾಗ ನೋಡಿ. ನೋಡಲ್ಲ, ಬಿಸಿದೆ, ಬಿಸಿ ಬಿಸಿ ಮುದ್ದೆ ಉಪ್ಸಾರು ಮುದ್ದೆ ರೆಡಿ ಆಯಿತು. ಮುದ್ದೆಗೆ ಕೈ ಯಾವತ್ತಾಗಲೂ ಮುದ್ದೆ ಮಾಡಿದ ತಕ್ಷಣ ಕೈ ಮುಗಿಬೇಕು, ಅದು ನಮಗೆ ಅಭ್ಯಾಸ ಅವತ್ತಿಂದ. ನೋಡಿ, ಬಿಸಿ ಬಿಸಿ ಮುದ್ದೆ, ಸ್ವಲ್ಪ ಕಾಳು, ಮೆಣಸಿನ್ಕಾಯಿ ಹಸಿದಾದ್ರೂ ಕಿವುಚ್ಕೋಬೋದು, ಬೇಯಿಸಿರೋದು ಇಟ್ಕೋಬೋದು. ನಾನೊಂದು ಹಸಿದು ಇಟ್ಟಿದ್ದೀನಿ, 2 ಬೇಯಿಸಿದ್ದು ಇಟ್ಟಿದ್ದೀನಿ, ಇನ್ನೊಂದು ಇಡ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ನಿಂಬೆಹಣ್ಣು, ಸ್ವಲ್ಪ ಖಾರ ಇದ್ದರೆ ಅಂತ ಅಷ್ಟೇ. ಇವಾಗ ಇದಕ್ಕೆ ಉಪ್ಸಾರು, ಇದ್ರ ಜೊತೆ ಸ್ವಲ್ಪ ನಾನು ತುಪ್ಪ ಹಾಕ್ತೀನಿ. ಮುದ್ದೆ ಉಪ್ಸಾರು ಕೊಡ್ತೀನಿ ನೋಡಿ, ನನ್ನ ಮಗಳು ಕೊಡ್ತಾಯಿದ್ದೀನಿ ಮುದ್ದೆ ಉಪ್ಸಾರು.
ತುಪ್ಪ ಹಾಕ್ಬಿಟ್ಟಿದ್ಯಾ?
ತುಪ್ಪ ಬೇಕಾದ್ರೆ ತಿನ್ನು, ಬೇಡ ಅಂದರೆ ಆ ಸೈಡಲ್ಲಿ ಇಕ್ಕು. ಒಂದು ಸ್ವಲ್ಪ ನುಂಗು ಮುದ್ದೆನ. ನನ್ನ ಮಗಳು ಚೆನ್ನಾಗೈತಂದರೆ ನಂಗೆ ಖುಷಿ. ಅವಳು ಮುದ್ದೆ ತಿನ್ನಲ್ಲ, ಬೈದು ಬೈದು ತಿನ್ನಿಸ್ತಾ ಇದ್ದೀನಿ ಅವಳಿಗೆ.
ಶೂಟಿಂಗಲ್ಲಿ ಅಷ್ಟೇ ಮುದ್ದೆ.
ಚೆನ್ನಾಯ್ತಾ ನಿಜವಾಗ್ಲೂ?
ಚೆನ್ನಾಗಿದೆ. ಉಪ್ಸಾರು ಬಸ್ಸಾರೆಲ್ಲ ಯಾವತ್ತೂ ಮೋಸ ಇಲ್ಲ.
ಹ್ಞೂ, ಬಾಯ್ ಮಾಡು.
ಬಾಯ್.
ಅನ್ನೋದು.